ಇನ್ನು ರಾಜ್ಯ ರಾಜಕೀಯದಲ್ಲಿ ಕೋಲಾಹಲ ಸೃಷ್ಟಿ ಮಾಡಿರುವಂತಹ ಸಚಿವರ Honey Trap ಯತ್ನದ ವಿಚಾರ ನಿರ್ಣಾಯಕ ಘಟ್ಟಕ್ಕೆ ಬಂದಿದೆ. ಇದರ ಮಧ್ಯೆ ಸಚಿವ ರಾಜಣ್ಣ Honey Trap ಬಗ್ಗೆ ನೀಲಿ ಬಣ್ಣದ ರಹಸ್ಯವನ್ನೇ ಬಿಚ್ಚಿಟ್ಟಿದ್ದಾರೆ. ಏನದು, ಬನ್ನಿ ನೋಡೋಣ.
Honey Trap ರಾಜ್ಯ ರಾಜಕೀಯದಲ್ಲಿ, ಅದರಲ್ಲೂ ಕಾಂಗ್ರೆಸ್ ಪಾಳಯದಲ್ಲಿ ಕಂಪನ ಎಬ್ಬಿಸಿರುವ ಪ್ರಕರಣಕ್ಕೆ ದೊಡ್ಡ ತಿರುವು ಸಿಕ್ಕಿದೆ. ಒಂದ್ ಕಡೆ ರಾಜಣ್ಣ ಗೃಹ ಸಚಿವ ಪರಮೇಶ್ವರ್ ಅವರನ್ನ ಭೇಟಿ ಮಾಡಿ ಮೂರು ಪುಟಗಳ ಮನವಿಯೊಂದನ್ನ ಕೊಟ್ಟಿದ್ದಾರೆ. ಈ ಮನವಿ ಕೊಡೋ ಮೊದಲು ತಮ್ಮ ಬಳಿ ಬಂದವರು ಯಾರು, ಬಂದವರು ಹೇಗಿದ್ರು, Honey Trap ಯತ್ನಿಸಲು ಅಪ್ರೋಚ್ ಮಾಡಿದ್ ಹೇಗೆ, ಎಷ್ಟು ಜನ ಇದ್ರು, ಹುಡುಗಿಯರೆಷ್ಟು ಜನ ಇದ್ರು ಅನ್ನೋ ಸ್ಫೋಟಕ ಸಂಗತಿಯನ್ನ ಬಟಾ ಬಯಲು ಮಾಡಿದ್ದಾರೆ. ಎರಡು ಸಲ ಒಬ್ಬನೇ ಹುಡುಗ, ಹುಡುಗಿಯರು ಬೇರೆ ಬೇರೆ. ತಮಗೆ Honey Trap ಮಾಡಲು ಬಂದವರ ಹೆಸರು ನನಗ್ ಗೊತ್ತಿಲ್ಲ ಅಂದಿರೋ ರಾಜಣ್ಣ ಎಷ್ಟು ಜನ ಬಂದಿದ್ರು ಅನ್ನೋದನ್ನ ಹೇಳಿದ್ದಾರೆ.
ಅಲ್ಲ, ಅಲ್ಲಿ ಬಂದವ್ರ ಹೆಸರು ಹೆಸರು ಏನಾದ್ರು ಉಲ್ಲೇಖ ಮಾಡಿದ್ರು?
ಹೆಸರು ಗೊತ್ತಿರುತ್ತಲ್ಲ, ಅಪರಿಚಿತ.
ಅಪರಿಚಿತ ಅಪರಿಚಿತರು.
ಎಷ್ಟು ಜನ ಬಂದಿದ್ರು ಅಂತ ಒಂದು ಮೆನ್ಷನ್ ಮಾಡಿ.
ಅದು ಮೊದಲನೇ ಸತಿ ಹುಡುಗ ಬಂದಿದ್ದವನು ಎರಡು ಸರಿ ಬಂದಾಗಲೂ ಅವನೇ ಕಾಮನ್. ಎರಡು ಸರಿ ಬಂದಾಗ ಹೆಣ್ಮಕ್ಳು ಬೇರೆ ಬೇರೆ.
ಜೀನ್ಸ್ ಪ್ಯಾಂಟ್, ನೀಲಿ ಟಾಪ್ ಹಾಕಿದ್ರು, ಹೈಕೋರ್ಟ್ ಲಾಯರ್ ಅಂದಿದ್ರು. ತಮ್ಮ ಭೇಟಿಗೆ ಬಂದವರು ಯಾವ ಬಣ್ಣದ ಬಟ್ಟೆ ಧರಿಸಿದ್ರು ಅನ್ನೋದನ್ನು ರಾಜಣ್ಣ ಬಹಿರಂಗಪಡಿಸಿದ್ದಾರೆ. ಹುಡುಗಿಯರು ಜೀನ್ಸ್ ಪ್ಯಾಂಟು, ನೀಲಿ ಬಣ್ಣದ ಟಾಪ್ ಹಾಕಿದ್ರು. ಎರಡನೇ ಸಲ ಬಂದಾಗ ತಾವು ಹೈಕೋರ್ಟ್ ಲಾಯರ್ ಅಂತ ಹೇಳ್ಕೊಂಡಿದ್ರಂತೆ.
ಅಂದರೆ ಏನು ಕೋಟ್ ಹಾಕೊಂಡು ಬಂದಿದ್ರ ಲಾಯರ್ ಟೈಪ್?
ಅಲ್ಲ
ಲಾಯರ್ ಟೈಪ್ ಅಂತ ಕೋಟ್ ಗೀಟ್ ಏನಿಲ್ಲ, ಅವರು ಎಲ್ಲ ಒಂದು ಜೀನ್ಸು ಒಂದು ಬ್ಲೂ ಇದ್ರದ್ದು ಟಾಪ್ ಎಲ್ಲ ಹಾಕೊಂಡಿದ್ರು. ಎರಡನೇ ಸರಿ ಬಂದವರು ನಾನು ಹೈಕೋರ್ಟ್ ಲಾಯರು ಅಂತ ಹೇಳ್ಕೊಂಡಿದ್ರು. ಯಾರು ಬರ್ದಿದ್ದೇನಪ್ಪ ಹೈಕೋರ್ಟ್ ಲಾಯರು ಅಂತ ಹೇಳಿದ್ದು?
ಅಲ್ಲ, ಲೇಡಿನ sir, high court ಲೇಡಿ.
high court lawyer ಅಂತ ಲೇಡಿ ಬರ್ದಿದ್ದಲ್ವೇನು?
ಸರ್, ಎರಡು ಟೈಮು ಹೈಕೋರ್ಟ್ ಲಾಯರ್ ಅಂತಾನೆ ಬಂದಿದ್ರ?
ಹಾಂ, ಹೈಕೋರ್ಟ್ ವಕೀಲ ಇಲ್ಲ, ಫಸ್ಟ್ ಟೈಮ್ ಹೈಕೋರ್ಟ್ ಅಂತ ಹೇಳಿಲ್ಲ, second time second time lawyer.
ಒಟ್ಟಿನಲ್ಲಿ ಲಾಯರ್ ಅಂತ ಬಂದಿದ್ರ?
ನಿಮ್ಮ ಹತ್ರ ಗುಟ್ಟು ಮಾತಾಡಬೇಕು ಅಂತ ಬಂದಿದ್ರು ಎಂದ ರಾಜಣ್ಣ. Honey Trap ಮಾಡೋಕೆ ಅಂತ ಬಂದವರು ಹೀಗೆ ತಾವು ಲಾಯರ್ ಅಂತ ಹೇಳ್ಕೊಂಡಿದ್ರಂತೆ. ಅಲ್ಲದೆ ಕೇಸ್ ಗೀಸ್ ಏನೂ ಇಲ್ಲ, ನಿಮ್ಮ ಹತ್ರ ಬಹಳ ಗುಟ್ಟಾಗಿ ಮಾತನಾಡಬೇಕು ಅಂತ ಬಂದಿದ್ರು ಅಂತ ಹೇಳಿದ್ದಾರೆ.
ಅಂದರೆ ಏನು ಪರ್ಟಿಕ್ಯುಲರ್ ಕೇಸು ನಾನು ನಡೆಸ್ತೀನಿ ಅಂತ ಬಂದಿದ್ದೆ?
ಕೇಸೆಲ್ಲ ಏನೋ ಪರ್ಸನಲ್ಲು ನಿಮ್ಮ ಹತ್ರ ಏನೋ ಭಾಳ ಗುಟ್ಟು ಮಾತಾಡಬೇಕಿದೆ ಸರ್ ಅಂತ, ಭಾಳ ಇಂಪಾರ್ಟೆಂಟ್ ಗುಟ್ಟು ಮಾತಾಡಬೇಕು
ಸರ್, ಅವ್ರ ಫೋಟೋ ಗಿಟೋ ತಮ್ಗೆ ತೋರಿಸಿ ತಾವು ಪರಿಚಯ ಮಾಡಿ.
ತೋರಿಸಿದ್ರೆ ಗುರ್ತು ಹಿಡಿತೀರಿ.
ಹೀಗೆ ರಾಜಣ್ಣ ತಮ್ಮನ್ನ ಮಧುಬಲೆಯ ಖೆಡ್ಡ ಕೆಡವಲು ಬಂದವರ ಫೋಟೋ ಏನಾದರೂ ತೋರಿಸಿದ್ರೆ ಅವರನ್ನ ಗುರ್ತು ಹಿಡಿತೀನಿ ಅಂದಿದ್ದಾರೆ. ಇಂಟ್ರೆಸ್ಟಿಂಗ್ ಅಂದ್ರೆ ಬೆಂಗಳೂರಿನ ಮನೆಗೆ ಬಂದಾಗ ಇಲ್ಲಿ ಸಿಸಿಟಿವಿ ಇರ್ಲಿಲ್ಲ, ಅದೇನಾದ್ರೂ ಇದ್ದಿದ್ರೆ ಯಾರು ಅಂತ ಗೊತ್ತಾಗ್ತಿತ್ತು ಅಂದಿದ್ದಾರೆ.
ಮೆಟೀರಿಯಲ್ ಎವಿಡೆನ್ಸಸ್ಸು ಅವು ಇವು, ನಾನು ಇದು ಏನೋ ಇವೆಲ್ಲ ನಡೀತಾ ಇದ್ದಾವೆ ಅಂದ್ಕೊಂಡು ಸುಮ್ಮನೆ ಉದಾಸೀನ ಮಾಡಿದ್ದೆ. ಯಾವಾಗ ವಿಧಾನಸಭೆಯಲ್ಲಿ ನನ್ನ ಹೆಸರು ಪ್ರಸ್ತಾಪ ಆದಮೇಲೆ ನಾನು ಇದ್ರ ಬಗ್ಗೆ ಹೆಚ್ಚು ಇದು ಮಾಡಿದೆ. ಮತ್ತು ನಮ್ಮಲ್ಲಿ ಸಿ ಸಿ ಕ್ಯಾಮ್ರಾ ಇದ್ದಾವೆ ನೋಡೋದು ಅಂತೇಳಿ ಟ್ರೈ ಮಾಡಿದೆ. ಮನೆಯಲ್ಲಿ ಸಿ ಸಿ ಕ್ಯಾಮ್ರಾಗಳೇ ಹಾಕಿಲ್ಲ ಬೆಂಗಳೂರು. ಅದಿದ್ದಾದ್ರೂ ಕೂಡ ಸ್ವಲ್ಪ ಅವ್ರು ಯಾರು ಬಂದಿರೋದು ಹೋದವ್ರು ಗುರ್ತು ಹೇಳ್ಬೋದಾಗಿತ್ತು.
Mahesh, T V nine, Tumakuru.